ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ಮೈತ್ರಿ ನಾಯಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಮಂಡ್ಯದಲ್ಲಿ ಜೆಡಿಎಸ್ ತೊರೆದು ಹಲವು ನಾಯಕರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ತುಪ್ಪದ ಮಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಶಿಕಾರಿಪುರ ಗ್ರಾಮದ ವ್ಯಾಪ್ತಿಯಲ್ಲಿ ಹಲವರು ಬೇರೆ ಬೇರೆ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡಿದ್ದಾರೆ. ತುಪ್ಪದ ಮಡು ಗ್ರಾಮದಲ್ಲಿ ಕಾಂಗ್ರೆಸ್ ಪ್ರಚಾರದ ಸಭೆಯಲ್ಲಿ ಈ ಸೇರ್ಪಡೆ ಆಗಿದೆ. chaluvaraya swamy, Star Chandru ನೇತೃತ್ವದಲ್ಲಿ ಪಕ್ಷಕ್ಕೆ ಬರಮಾಡಿಕೊಳ್ಳಲಾಗಿದೆ. ಶಾಲು ಹಾಕಿ ಪಕ್ಷಕ್ಕೆ ಸ್ವಾಗತಿಸಲಾಗಿದೆ. ಅನೇಕರು ಪಕ್ಷವನ್ನು ಸೇರ್ತಾ ಇದ್ದಾರೆ. ಅದರ ಮೂಲಕ ಬಲವನ್ನು ತಂದುಕೊಡುವಂತಹ ಬಹಳ ದೊಡ್ಡ ಪ್ರಯತ್ನ ನಡೀತಾ ಇದೆ. mandya ಜಿಲ್ಲೆ ನಾಗಮಂಗಲ ತಾಲೂಕಿನ ತುಪ್ಪದ ಮಡು ಗ್ರಾಮ ಇದು. ಇಲ್ಲಿ ಬೇರೆ ಬೇರೆ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರುವ ಮೂಲಕ Star Chandru ಕೈ ಬಲಪಡಿಸುವಂಥ ಕೆಲಸದಲ್ಲಿ ಮುಂದಾಗಿದ್ದಾರೆ.
ಪಕ್ಷದ ತತ್ವ ಸಿದ್ಧಾಂತಗಳನ್ನ ಮೆಚ್ಚಿ ಪಕ್ಷ ಸೇರ್ಪಡೆ ಸಮಾರಂಭಕ್ಕೆ ಈ ದಿನ ಆಗಮಿಸಿದ್ದಾರೆ. ಅವರಿಗೆ ಪಕ್ಷ ಸೇರ್ಪಡೆಗೆ ಸಂಬಂಧಪಟ್ಟಂಗೆ ಶಾಲಾ ಆತ್ಮೀಯವಾಗಿ ಆಹ್ವಾನ ಮಾಡಲಾಗಿದೆ. ನಾಯಕರಾದಂತ ಬೆಂಗಳೂರು.
ಗಣ್ಯ ವ್ಯಕ್ತಿಗಳು ಮತ್ತೆ ತುಪ್ಪದಮಡ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಾನು ಇದೇ ತಾಲೂಕಿನ ಮಗ, ಕನ್ನಾಘಟ್ಟ ಗ್ರಾಮದವನು. ದಯಮಾಡಿ ನನ್ ಗೆಲ್ಸಿ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಚೆಲುವಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಸಹಾಯ ಶಾಸಕರು ಕೂಡಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನನ್ನ ಚೆಲುವಣ್ಣ ಹೆಂಗ್ ಗೆಲ್ಸಿದ್ರೆ ಅದಕ್ಕಿಂತ ಹೆಚ್ಚಾಗಿ ಮತ ಕೊಟ್ಟು ಗೆಲ್ಸಿ ಅಂತ ಹೇಳಿ ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ. ಪ್ರಸನ್ನರೇನೋ ಒಂದು ಬೇಡಿಕೆ ಇಟ್ರು, ನಮ್ಮೂರ್ಗೇನು ಆರ್ಚ್ ಇದೆ ಅಂತ, ಅದೇನಾಯ್ತು ನೋಡ್ಬಿಟ್ಟು ಮಾತಾಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಎಲ್ಲ.
ನಮಗ್ ಕಷ್ಟದಲ್ಲಿ ಆಗಿರೋರಿಗೆ, ಬರಗಾಲದಲ್ಲಿ ದುಡ್ಡು ಕೊಡದೇ ಇರೋರಿಗೆ ಕೇಂದ್ರ ಸರ್ಕಾರಕ್ಕೆ ನೀವು ಕೈ ಜೋಡಿಸಿರೋರು ದುಡ್ಡು ಕೊಡ್ಬೇಕೇನಪ್ಪ ಅಂತ ಕೇಳಿ. ಜನತಾದಳದವರು, ಬಿಜೆಪಿಯವರು ಬರಗಾಲದಲ್ಲಿ 1 ರೂಪಾಯಿ ದುಡ್ಡು ಬಿಡುಗಡೆ ಮಾಡಿಲ್ಲ, ನಮ್ ದುಡ್ಡು ಟ್ಯಾಕ್ಸ್ ತಗೊಂಡು ಇವತ್ತು ಅಂತವ್ರು ದುಡ್ಡು ಕೊಡ್ಬೇಕಾ? ಟ್ಯಾಕ್ಸ್ ನಮ್ಮಿಂದ ನಮಗೆ ಟ್ಯಾಕ್ಸ್ ಅನ್ನ ತಾರತಮ್ಯ ಇದೆ, ಅವರು ಕೊಡ್ಬೇಕಾ? ರೈತರ ಪರವಾಗಿ ಎಲ್ಲ ಕಾಯ್ದೆಯನ್ನ ಬಿಜೆಪಿಯವರು ವಿರುದ್ಧ ಮಾಡಿದ್ರು, ಅದಕ್ಕೆ ಕೈ ಎತ್ತಿದ್ರಲ್ಲ ಕುಮಾರಸ್ವಾಮಿ ಅವರು ಅಸೆಂಬ್ಲಿನಲ್ಲಿ, ಕೌನ್ಸಿಲ್ ಅಲ್ಲಿ, ಅವ್ರಿಗೂ ಓಟ್ ಕೊಡ್ಬೇಕಾ? ಎಲ್ಲ ಕಾಯ್ದೆನೇ ನಮ್ಮ ವಿರುದ್ಧವಾಗಿ ಕೈ ಎತ್ತಿದ್ದಾರೆ ರೈತರು. ಯೋಚನೆ ಮಾಡಿ, ಈ ರೈತರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ಹುಡುಗರಿಗೆ ಎಲ್ರಿಗೂ ವಿರುದ್ಧವಾಗಿರ್ತಕ್ಕಂಥ ಕೇಂದ್ರದಲ್ಲಿ ಆಡಳಿತ ಮಾಡ್ತಕ್ಕಂಥ ಬಿಜೆಪಿ, ರಾಜ್ಯದಲ್ಲಿ ಇವತ್ತೇನು ಕೈ ಜೋಡಿಸಿರ್ತಕ್ಕಂಥ ಜನತಾದಳ, ಇವೆರಡರ ವಿರುದ್ಧವಾಗಿ ನೀವು ಓಟ್ ಹಾಕಿ ಇನ್ ಮುಂದೆ ಯಾರೇ ಸಾಮಾನ್ಯ ಜನರ ವಿರುದ್ಧವಾದಂತ ತೀರ್ಮಾನ ತಗೊಂಡ್ರೆ ನಾವು ನಿಮ್ಮ ವಿರುದ್ಧ ಇರ್ತೀವಿ ಅನ್ನೋ ಒಂದು ಸೂಚನೆಯನ್ನ ಓಟ್ ಹಾಕೋದ್ರ ಮೂಲಕ ಕೊಡಬೇಕು ಅಂತ ವಿನಂತಿ ಮಾಡಿ, ನನಗೆ ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಇದೆ, ಪಾರ್ಟಿ ಆಫೀಸಲ್ಲಿ ಹೋಗ್ಬೇಕು. ನಮಗ್ ಕಷ್ಟ.